ನಮಸ್ಕಾರ ಮಾಸ್ಟರ್ ಕಿಶನ್ ಅವ್ರಿಗೆ happy birthday.
ಸರ್, ತಮ್ಮ ಹೆಸರು?
I mean Dilip Kumar ಅಂತ ನನ್ನ ಹೆಸರು.
ಓಕೆ.
ನಾವು ಅವ್ರನ್ನ ಮಾಸ್ಟರ್ ಕಿಶನ್ ಅಂದೇ ಅಭ್ಯಾಸ ದೊಡ್ಡವರಾದ್ರೂ. Thank you for joining us. ಈ ಸಿನಿಮಾದಲ್ಲಿ ನನಗೆ ಇಷ್ಟ ಆದಂಥದ್ದು ಮೂರು ವಿಚಾರ. ಒಂದು ಹಳ್ಳಿ, ಇನ್ನೊಂದು ಈಗ ಎಲ್ಲರೂ ಹಳ್ಳಿ ಬಿಟ್ಟು ಸಿಟಿಗೆ ಹೋಗಿ ಸಂಪಾದಿಸ್ಬೇಕು ಅನ್ನೋ ಥಾಟ್ ಇರುತ್ತೆ, ಅದನ್ನ ಚೇಂಜ್ ಹೇಗೆ ಮಾಡ್ತಾರೆ ಅಂತ. ಆಮೇಲೆ ಇನ್ನೊಂದು ಮ್ಯೂಸಿಕ್. ತ್ರೀ ಸಾಂಗ್ಸ್ ಇದೆ, ತ್ರೀ ಸಾಂಗ್ಸ್ ಮನ್ಸಿಗೆ ತುಂಬ ಹತ್ರ ಆಗುತ್ತೆ. ಈ ಸಿನಿಮಾನಲ್ಲಿ ಏನಂದ್ರೆ, ನೀವು ಹೇಳಿದ್ರಿ ಟ್ರೈಲರು ಅಷ್ಟು ಅಟ್ರಾಕ್ಟಿವ್ ಆಗಿಲ್ಲ, ಜನನ ಸೆಳೆಯಲ್ಲ ಅಂತ. ಬಟ್ ಮೂವಿ ನೋಡ್ಕೊಂಡು ಕೂತ್ಕೊಂಡಾಗ ನೀವು ನಿಮ್ಮನ್ನ ಜೊತೆಯಲ್ಲಿ ಕರ್ಕೊಂಡು ಹೋಗುತ್ತೆ. ಎಲ್ಲೋ ಟೈಮ್ ಲ್ಯಾಪ್ಸ್ ಆಗುತ್ತೆ, ಇಲ್ಲ ಸರಿ ಇಲ್ಲ ಅನ್ಸಲ್ಲ. ಇದನ್ನ ಯಾವ ಒಂದು ಉದ್ದೇಶದಿಂದ ಮಾಡಿದ್ದಾರೆ ಅಂದ್ರೆ ಡೈರೆಕ್ಟ್ರು, ಈಗೆಲ್ಲರೂ ನಾವು ನೋಡಿದೀವಲ್ಲ ಕೆ ಜಿ ಎಫ್, ಕಾಂತಾರ, ತುಂಬಾ ಟೆಕ್ನಾಲಜಿ ಎಲ್ಲ ಯೂಸ್ ಮಾಡಿ ತುಂಬಾ ಸೌಂಡ್ ಹಾಕಿ ಆ ಥರ ಎಲ್ಲ ಮಾಡಿರೋದ್ರಿಂದ ಕೆಲವು ಆಡಿಯನ್ಸ್ ಇರ್ತಾರೆ, ನನಗೆ ಸಿಂಪಲ್ ಆಗಿ ಒಂದು ಸಿನಿಮಾ ಬೇಕು, ಸಿಂಪಲ್ ಆಗಿ ಒಂದು ಮ್ಯೂಸಿಕ್ ಬೇಕು, ನಾನು ಆರಾಮಾಗಿ ಕೂತ್ಕೊಂಡು ಫ್ಯಾಮಿಲಿ ಜೊತೆ ಹೋಗಿ ಕೂತ್ಕೊಂಡು ನೋಡಿ ಎದ್ದು ಬರಬೇಕು, ಆ ಭಾವನೆ ಆ ಸಿನಿಮಾನ ಮನೇಲಿ ಹೋಗಿ ಡಿಸ್ಕಸ್ ಮಾಡಬೇಕು ಅನ್ನೋ ಥರ ಥಾಟ್ ಈ ಸಿನಿಮಾದಲ್ಲಿದೆ. ಅದು ತುಂಬ ಇಷ್ಟ ಆಗಿರೋವಂಥ ವಿಚಾರ ಅಷ್ಟೇ. Thank you.
ನಮಸ್ಕಾರ. ಮೊದಲನೇದಾಗಿ ನನ್ನ ಮಾಧ್ಯಮ ಮಿತ್ರರಿಗೆ ದೊಡ್ಡದಾಗೊಂದು ನಮಸ್ಕಾರ ಹೇಳ್ತಾ, ಇಲ್ಲಿ ಇರ್ತಕ್ಕಂಥ ನಮ್ಮ ಅತಿಥಿಗಳಿಗೂ ನಂದೊಂದು ನಮಸ್ಕಾರ. ಸಿನಿಮಾ ರಾವಣಾಪುರ ಇದೇ ತಿಂಗಳು ಹದಿನಾರನೇ ತಾರೀಕು ರಿಲೀಸ್ ಆಗ್ತಿದೆ. ಸೊ ನಮ್ಮ ಚೆನ್ನಾಗೊಂದು ಪ್ರಶ್ನೆ ಕೇಳಿದ್ರು ನಮ್ಮ ಮಿತ್ರರು, ಏನಪ್ಪ ಅಂತಂತಂದರೆ ಸಿನಿಮಾದು ಟ್ರೈಲರ್ ಇಂಪ್ರೆಸ್ ಆಗಲಿಲ್ಲ, ಟ್ರೈಲರ್ ನಂಗೆ ಮೇಕಿಂಗು ಚೆನ್ನಾಗಿ ಇಷ್ಟ ಆಗಲಿಲ್ಲ ಅಂತಂತಂದರು. ಅಂದರೆ ಇದು ಯಾವ ಥರ ಪ್ಯಾಟರ್ನ್ ಹೋಗುತ್ತೆ ಅಂತಂದರೆ, ಈಗ ತಿಥಿ ಅಂತ ಒಂದು ಸಿನಿಮಾ ಬಂತು. ಇಲ್ಲ ಸರ್, ಒಂದು ಕಂಪೇರ್ ಅಲ್ಲ, ಅಂದರೆ ಮೇಕಿಂಗ್ ಕತೆ, ನಂದು ಕತೆಲಿ ಏನೋ ಇದೆ, ಕತೆ ಚೆನ್ನಾಗಿತ್ತು, ತಿಥಿ ಗೆಲ್ತು. ಹಾಂ ಸರ್, ಇಲ್ಲ ಇಲ್ಲ ಆ ಥರ ಅಂತ ಹೇಳ್ತೀರ ನಾನು. ಸೊ ಕತೆ ಆ ಥರ ಬರ್ತಿದೆ ನಮ್ಮದು, ಜನಕ್ಕೆ ಹಳ್ಳಿ ಜನಕ್ಕೆ ಇಷ್ಟ ಆಗುತ್ತೆ, ನಮ್ಮ ನಮ್ಮ ಆಡಿಯನ್ಸ್ಗೆ ಇಷ್ಟ ಆಗೋ ಥರ ಒಂದು ಸಿನಿಮಾ ಇಟ್ಟಿದ್ದೀವಿ. ಹಳ್ಳಿಲಿ ನಡೀತಕ್ಕಂಥ ಒಂದು ಕತೆ. ಈಗ ಹಳ್ಳಿಲೆಲ್ಲ ಏನು ನಡೀತಿರ್ತದೆ, ಒಂದು ಕ್ರೀಡೆ, ಕ್ರೀಡೆ ಬಗ್ಗೆ ಬಂದರೆ ಕಬಡ್ಡಿ ಬಗ್ಗೆ ತುಂಬ ಚೆನ್ನಾಗಿ ತೋರಿಸ್ಕೊಂಡು ಹೋಗಿದ್ವಿ ಸರ್. ಇಲ್ಲ ಆರ್ಟಿಸ್ಟ್ ಸರ್, ನಾನು ಆರ್ಟಿಸ್ಟು. ಹಾಂ ಸರ್, ಎಸ್, ರಿಪೀಟ್ ಅಂತಲ್ಲ, ನಾನು ಹೇಳಿದ್ದು ಕತೆ ಇದೆ ಸಿನಿಮಾದಲ್ಲಿ, ಒಂದು ಒಳಗಡೆ ಒಂದು ಕತೆ ಇದೆ. ಸೊ ನಿಮ್ಮ ಸಪೋರ್ಟು, ಮೀಡಿಯಾ ಸಪೋರ್ಟ್ ಖಂಡಿತ ತುಂಬ ಚೆನ್ನಾಗಿ ಬೇಕು ನಮಗೆ. ನೀವು ಒಂಚೂರು.
ಏ ಗುರು ಸಮಯ.
ಎಲ್ಲರಿಗೂ thank you so much ಮೀಡಿಯಾದವ್ರಿಗೆ ಬಂದಿರೋದಕ್ಕೆ, ಮತ್ತು ಇಲ್ಲೆಲ್ಲ ಅತಿಥಿಯವ್ರಿಗೂ ತುಂಬ thanks. ಮತ್ತು ನಮ್ಮ ಕುಮಾರ್ ಸರ್ ಡೈರೆಕ್ಟರ್ಗೆ, ಇದು ನನ್ನ ಫಸ್ಟ್ನೇ ಫಿಲಮ್. ನನ್ನ ಅಂದರೆ ಹೊಸಬ್ರಿಗೆ ಚಾನ್ಸ್ ಕೊಟ್ಟು ಆ್ಯಕ್ಚುಲಿ ತುಂಬ ಹಾರ್ಡ್ ವರ್ಕ್ ಮಾಡಿ, ಅಂದರೆ ಎಂಥವ್ರಿಗಾದ್ರೂ ಅಂದರೆ ತುಂಬ ಭಯಪಟ್ಟು ಇಲ್ಲ ಪ್ರೀತಿಯಿಂದನೇ ಹೇಳ್ಕೊಟ್ಟು ತುಂಬ ಚೆನ್ನಾಗಿ ಹಾರ್ಡ್ ವರ್ಕ್ ಮಾಡಿ ವರ್ಕ್ ಮಾಡಿಸಿದ್ದಾರೆ. ನನಗೆ ಅಂದರೆ ಪಾತ್ರ ಚಿಕ್ಕದಾದ್ರೂ ತುಂಬ ಅಚ್ಚುಕಟ್ಟಾಗಿ ಮತ್ತು ತುಂಬ ನೋಡಿ ನೋಡಿದ್ರೆ ಅಯ್ಯೋ ಪಾಪ ಅಂತಾನೂ ಇರಬೇಕು, ಕಾಮಿಡಿನೂ ಇರಬೇಕು, ಮತ್ತೆ ತುಂಬ ಮುಗ್ಧ, ಅಂದ್ರೆ ಎಲ್ಲ ಓವರ್ ಆಲ್ ಎಲ್ಲ ತರನು ನನ್ನ ಒಬ್ಳಲ್ಲೇ ತೋರ್ಸೋ ತರ ಒಂದು ಪಾತ್ರ ಕೊಟ್ಟಿದ್ದಾರೆ.
Thank you so much. ಮತ್ತೆ ಹದಿನೇಳನೇ ತಾರೀಕು ರಿಲೀಸ್ ಆಗ್ತಾ ಇದೆ. ದಯವಿಟ್ಟು ಎಲ್ಲರೂ ನೋಡಿ, ನೀವೆಲ್ಲರ ಪ್ರೋತ್ಸಾಹ ನಮ್ಗಿರ್ಬೇಕು. Thank you so much.
ನಮಸ್ತೆ, ನನ್ನ ಹೆಸರು ರತನ್ ಕಲ್ಯಾಣ್ ಅಂತ. ವಿಜಯ ರಥ ಅಂತ ಹೇಳ್ಬಿಟ್ಟು ಟೂ ತೌಸಂಡ್ ನೈನ್ಟೀನಲ್ಲಿ ಒಂದು ಸಿನಿಮಾ ರಿಲೀಸ್ ಆಗಿತ್ತು. ಅದಾದಮೇಲೆ ನಂದು ಇದು ಎರಡನೇ ಸಿನಿಮಾ. ಡೈರೆಕ್ಟ್ರು ಈ ಕಥೆನ ಬಂದು ಹೇಳಿದಾಗ ತುಂಬ ಚೆನ್ನಾಗಿ ಅನಿಸ್ತು. ಒಂದು ವಿಲೇಜಲ್ಲಿ ಪೂರ್ತಿ ಆಲ್ಮೋಸ್ಟ್ ಒಂದು ವಿಲೇಜಲ್ಲೇ ನಡೆಯುವಂಥ ಒಂದು ಘಟನೆ, ಆ ಘಟನೆ ಆಧಾರಿತವಾಗಿ ಶೂಟ್ ಮಾಡಿದ್ದಾರೆ. ತುಂಬ ಕಷ್ಟಪಟ್ಟು ಸಿನಿಮಾ ತುಂಬ ಅವರು ಹೆಗಲ ಮೇಲೆ ಹಾಕ್ಕೊಂಡು ತುಂಬ ಅಂದರೆ ತುಂಬ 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 ಕಷ್ಟಪಟ್ಟು ಈ ಸಿನಿಮಾನ ಮಾಡಿದ್ದಾರೆ. ಪ್ರತಿಯೊಂದೂ ಅವರು ನಮ್ಮ ಜೊತೆನಲ್ಲಿ ಟ್ರಾವೆಲ್ ಆಗ್ತಾ ಎಲ್ಲ ತುಂಬ ಅಂದರೆ ತುಂಬ ಕಷ್ಟಪಟ್ಟು ಮಾಡಿದ್ದಾರೆ. ದಯವಿಟ್ಟು ನೋಡಿ ಹರಿಸ್ಬೇಕು ಅಂತ ಕೇಳ್ಕೊತೀನಿ. ಇದು ನನ್ನ ಪಾತ್ರ ಬಂದ್ಬಿಟ್ಟು ವಿಲೇಜಲ್ಲಿ ಒಂದು ವ್ಯಕ್ತಿ ಇರ್ತಾರೆ. ವ್ಯಕ್ತಿ ಅಂದರೆ ಒಂದು ಗೌಡನ್ ಕ್ಯಾರೆಕ್ಟರ್ ಥರ ಇರುತ್ತಲ್ಲ, ಆ ಕ್ಯಾರೆಕ್ಟ್ರು ಊರ ಮೇಲೆ ದೌರ್ಜನ್ಯ ನಡೆಸ್ತಾ ಇರುತ್ತೆ. ಆ ದೌರ್ಜನ್ಯಕ್ಕೆ ಒಳಗಾಗ್ತಿರೋರ್ನ ಎಲ್ಲರನ್ನೂ ಇವನು ಇವನ ಸ್ನೇಹಿತರು ಪಾರ್ ಮಾಡ್ತಾ ಇರ್ತಾರೆ. ಆ ಪಾರ್ ಮಾಡೋ ಟೈಮಲ್ಲೇನೆ ಇವನು ಆ ಆ ಜಗಳ ಇದು ಆ ಬಲೆನಲ್ಲಿ ಸಿಗಾಕೊಂತಾನೆ. ಸಿಗಾಕೊಂಡಾಗ ಮಧ್ಯದಲ್ಲಿ ಈ ಲವ್ ಜೊತೆನಲ್ಲಿ ಬಿದ್ದಾಗ ಕೊನೆಯಲ್ಲಿ ಒಂದು ಏನಾಗುತ್ತೆ ಅನ್ನೋದೇನೆ ಒಂದು ಕಾನ್ಸೆಪ್ಟ್. ಕ್ಲೈಮ್ಯಾಕ್ಸ್ ವಿಭಿನ್ನವಾಗಿರುತ್ತೆ, ಅದೊಂದು ಹೇಳ್ತೀನಿ.
ಮೊದಲನೇದಾಗಿ ಇಲ್ಲಿ ನಡೆದಿರುವಂತಹ ಎಲ್ಲ print media, visual media, internet and social media ಎಲ್ಲರಿಗೂ ನಿಮ್ಮ ಕಿಶನ್ ಮಾಡುವ ನಮಸ್ಕಾರಗಳು. I think ನಿಮ್ಮೆಲ್ಲನೂ ತುಂಬ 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 ದಿವಸದಿಂದ ದಿವಸ ಆದಮೇಲೆ ನೋಡ್ತಾ ಇದ್ದೀನಿ, ವರ್ಷಗಳೇ ಅಂತ ಹೇಳ್ಬೋದು. So it feels really great ನಿಮ್ಮನ್ನೆಲ್ಲ ನೋಡ್ತಾ ಇರೋದಕ್ಕೆ. ನಾನು ವಾಪಸ್ ಆ, ಇವಾಗ ಚಿತ್ರರಂಗಕ್ಕೆ ಮರು ಪ್ರದರ್ಶನ ಅಂತಾನೂ ಹೇಳ್ಬೋದು ನಿರ್ದೇಶನದಲ್ಲಿ ಮಾಡ್ತಾ ಇರೋದಕ್ಕೆ. So love you all and for all your support. ಇಲ್ಲಿವರೆಗೂ ನನ್ನ ಬೆಳೆಸ್ಕೊಂಡ್ ಬಂದಿದ್ದೀರಾ. ಆಮ್, ಇವತ್ತು ನಾನಿಲ್ಲಿ ಬಂದಿದ್ದು ಆ, ಹೇಗೆ ಅನ್ನೋದ್ರ ಬಗ್ಗೆ ಆಮೇಲೆ ಹೇಳ್ತೀನಿ. ಬಟ್ ಈ ಟೀಸರ್ ಆರ್ ಟ್ರೈಲರ್ನ ನೋಡಿದೆ. It's a very different approach. Cinema film making style ಇರ್ಬೋದು, ಅಥವಾ ಅವರು ಹೇಳ್ದಾಗೆ ಸಿಂಪಲ್ ಆಗಿರಬೇಕು, ಓವರ್ ಕಾಂಪ್ಲಿಕೇಟ್ ಮಾಡಬಾರ್ದು ಅಂತ ಏನು ಇಂಟೆನ್ಷನ್ಸ್ ಇದೆಯೋ, I think ಅದು ಸ್ಕ್ರೀನ್ ಮೇಲೆ ಕಾಣಿಸುತ್ತೆ. And I am eager to see ಹೇಗೆ ಈ ಸಿನಿಮಾನ ಜನ ಹೇಗೆ ಇಷ್ಟಪಡ್ತಾರೆ. And I am pretty sure ಅವ್ರು ಹೇಳ್ದಾಗೆ ಇದ್ರ ಕತೆ ಆ, ರೈತರು ಆತ್ಮಹತ್ಯೆಯನ್ನು ಮಾಡ್ಕೊಳ್ಳೋದು, they picked up a very good social cause. ಇವತ್ತಿಗೂ ತುಂಬ ಆತ್ಮಹತ್ಯೆಗಳು ಆ, ನಮ್ಮ ರಾಜ್ಯದಲ್ಲಿ, ಆ, ರಾಷ್ಟ್ರದಲ್ಲಿ ಆ, ನಡೀತಾನೆ ಇರುತ್ತೆ.
ರೈತರು ಸಾಯ್ತಾರೆ, ಅವರ ಪರಿವಾರಗಳು ಸಾಯುತ್ತೆ, ಅವರ ಜನರೇಷನ್ನೇ ಸಾಯುತ್ತೆ. ಸೊ ರೈತರನ್ನ ಬ್ಯಾಕ್ ಬೋನ್ ಅಂತ ಕನ್ಸಿಡರ್ ಮಾಡೋ ನಮ್ಮ ರಾಷ್ಟ್ರದಲ್ಲಿ it's a very important social cause, and ಅದರ ಹಿನ್ನೆಲೆಯಲ್ಲಿ ಈ ಸಿನಿಮಾ ನಡೆಯುತ್ತೆ ಅನ್ನೋದು ನಾನು ಈ ಟೀಸರ್ ನೋಡಿದಾಗ ಅರ್ಥ ಮಾಡ್ಕೊಂಡೆ. ಆ, ನಾನು ನಿಮ್ಮ ಜೊತೆ ಫಸ್ಟ್ ಟೈಮ್ ಇಲ್ಲೇ ನೋಡಿದ್ದು. ಸೊ ಈ ಅಟೆಂಪ್ಟ್ಗೆ ಆಲ್ the best ಹೇಳೋದಕ್ಕೆ ಇಷ್ಟಪಡ್ತೀನಿ. And I'm pretty sure cinema ಚೆನ್ನಾಗಿದ್ರೆ ನಮ್ಮ ಜನ ಗೆಲ್ಸೇ ಗೆಲ್ಸ್ತಾರೆ. And yes, many films have come in the past, underdogs ಆಗಿರ್ಬೋದು, ಬಟ್ ಕತೆ ಮತ್ತೆ ಅದರ ಒಂದು ಸಿನಿಮಾ ಚೆನ್ನಾಗಿರೋದ್ರಿಂದ ನಮ್ಮ ಜನ ಗೆಲ್ಸಿದ್ದಾರೆ. ಆ್ಯಂಡ್ ಈ ಸಿನಿಮಾಕ್ಕೂ ಯಶಸ್ಸನ್ನ ನಮ್ಮ ಜನ ನೀಡಲಿ ಅಂತ ನಾನು ಆಶಿಸ್ತೀನಿ. Thank you so much. Yes sir, ಅತಿ ಶೀಘ್ರದಲ್ಲೇ ಆ, ನಿರ್ದೇಶನಕ್ಕೆ ಒಂದು ಸಿನಿಮಾನ ಸ್ಟಾರ್ಟ್ ಮಾಡ್ತೀನಿ. ಜಸ್ಟ್ ಎಲ್ಲ ಫೈನಲೈಸ್ ಆಗ್ತಾ ಇದೆ. ಸೊ ಖಂಡಿತ ಆ, ಇನ್ನೇನು ಅದು ಶುರುವಾಗೋ ಟೈಮಲ್ಲಿ ನಿಮ್ಮೆಲ್ಲರ ಜೊತೆ ತುಂಬಾ ಲೈಕ್ ಖುಷಿಯಿಂದ ಹಂಚ್ಕೊಂತೀನಿ. ಓಕೆ, ಸೊ ಕಳೆದು ಆ, ಎಂಟು ವರ್ಷದಿಂದ ನನ್ನ ಒಂದು ಸಂಸ್ಥೆ ಮೆಡಿ ಮ್ಯಾಜಿಕ್ ಅಂತ, ಇದು ವಿಶ್ವದಲ್ಲೇ ಪ್ರಪ್ರಥಮ ಬಾರಿಗೆ ತ್ರೀ ಡಿ ತಂತ್ರಜ್ಞಾನವನ್ನ ಯೂಸ್ ಮಾಡಿ ಮೆಡಿಕಲ್ ಎಜುಕೇಶನ್ ಆನಿಮೇಷನ್ ವಿಡಿಯೋಸ್ನ ನಾವು ತಯಾರು ಮಾಡಿ ಈಗಾಗಲೇ ಸುಮಾರು ಎರಡು ಲಕ್ಷ ಜನ ಮೆಡಿಕಲ್ ಸ್ಟೂಡೆಂಟ್ಸ್ ಅದನ್ನ ಮೋರ್ ದ್ಯಾನ್ ಟ್ವೆಂಟಿ ಫೈವ್ ಕಂಟ್ರೀಸ್ನಲ್ಲಿ ಯೂಸ್ ಮಾಡ್ತಾರೆ. ಮೆಡಿಕಲ್ ಕಾಲೇಜಸ್ನಲ್ಲಿದೆ, ಗವರ್ಮೆಂಟ್ ಮೆಡಿಕಲ್ ಕಾಲೇಜಸ್ನಲ್ಲಿದೆ. ಸೊ ತ್ರೀ ಡಿ ಕನ್ನಡಕಗಳನ್ನ ಹಾಕಿ ಅನಾಟಮಿ ಇದನ್ನೆಲ್ಲನೂ ಅವರು ಎಕ್ಸ್ಪೀರಿಯನ್ಸ್ ಮಾಡ್ಬೋದು. ಸೊ ಕೋವಿಡ್ನಿಂದ ನಮ್ಮ ಕಂಪ್ನಿ ಲೈಕ್ ಇನ್ನೂ ಜಾಸ್ತಿ ಜನ ಆ, ಒಳಗಡೆ ಬಂದರು, as in like users. So ಹಾಗಾಗಿ I stuck around for a bit, and ಈ ಕಳೆದ ವರ್ಷದಿಂದ ಸ್ಲೋಲಿ ಅದರಿಂದ ಆಚೆ ಬರ್ತಾ ಇದೀನಿ. It's going great. So ಹಾಗಾಗಿ ವಾಪಸ್ back to cinema. Direction sir. Sir, ಈಗ ಆ, ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇಲ್ಲ. More over thinking about the project, ಯಾಕೆಂದ್ರೆ ಎರಡು ಸ್ಕ್ರಿಪ್ಟ್ಗಳಿದೆ, and then depending on which one I'll be starting first, ಅದು ಕನ್ನಡನ ಅಥವಾ ಬೇರೆ ಆ, ಭಾಷೆಗಳಲ್ಲೂ ಆಗುತ್ತಾ ಅಂತ ನೋಡಿ.
ಸರ್, ಅವ್ರ ಬರ್ತ್ಡೇ ಇವತ್ತು, ವಿಶ್ ಮಾಡಿದ್ರ?
ಏ ಇಲ್ಲ ಇಲ್ಲ, thank you so much.
So ಮತ್ತೊಮ್ಮೆ ಹ್ಯಾಪಿ ಬರ್ತ್ಡೇ ಟು you. ಹೇಳ್ತೀರೇನೋ ಬಂದಿದ್ದು ಅನ್ಎಕ್ಸ್ಪೆಕ್ಟೆಡ್ ಆಗಿ ಬಂದ್ರಿ ಅಂತ ಕರೆದಿರಿ.
Yes, actually ಅದ್ರ ಬಗ್ಗೆ ಹೇಳೋದು ಮರ್ತೋಯ್ತು, ಸಾರಿ. ಈ ಸಿನಿಮಾದಲ್ಲಿ ಒಂದು ಒನ್ ಆಫ್ the characters ಅಲ್ಲಿ ನನಗೆ ತುಂಬಾ ಆ, ಹತ್ರ ಆದವರು ಆಕ್ಟ್ ಮಾಡಿದ್ದಾರೆ. ಅವರು ಬನ್ನಿ ಇಲ್ಲಿ, ಈ ಕಡೆ ಬನ್ನಿ, ವಿಶಾಲ್ ಸಂಜಯ್ ಆರಾಧ್ಯ ಅಂತ. So care of footpath two ಸಿನಿಮಾದಲ್ಲಿ ಇವರು ಸಾಕ ಅಸೋಸಿಯೇಟ್ ಡೈರೆಕ್ಟರ್ ಆಗಿ ಕೆಲಸ ಮಾಡಿದ್ರು. ಆ್ಯಂಡ್ ತುಂಬಾ ನಮ್ಮ ಜೊತೆ ಎಲ್ಲಾನು ನಮ್ಮ ಟೀಮ್ನಲ್ಲಿ ಕೆಲಸ ಮಾಡ್ತಾರೆ. ಆ್ಯಂಡ್ ಅವ್ರಿಗೆ ವಿಶ್ ಮಾಡೋದಕ್ಕೋಸ್ಕರ I believe ಇದಾದ್ರ ಮೇಲೆ ಇನ್ನೊಂದು ಇವೆಂಟ್ ಕೂಡ ಇದೆ. And to wish him and to like support him ನಾನು ಇಲ್ಲಿಗೆ ಬಂದಿದ್ದು.